ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಸರ್ಕಾರಂತೆ ಸರ್ಕಾರ, ಬಲ ಭಾರತ್ ಮಾತಾ ಜೈ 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 ಭಾರತ ಮಾತಾ.
ನಾವೇನು ಆಫೀಸರ್ಸ್ ಮಕ್ಕಳೆಲ್ಲ ಏನಲ್ಲ, ನಾವೆಲ್ಲ ರೈತರ ಮಕ್ಕಳು. ರೈತರಿಗೇನಾದ್ರೂ ನಮಗೆ ಆಗೋದು. ಯಾಕಂದ್ರೆ ನೀವ್ ಹೇಳ್ತೀರಿ ರೈ ರೈತ ದೇಶದ ಬೆನ್ನೆಲುಬು ಅಂತ. ನೀವೇ ನೀವೇ ನಿಮ್ ಸರ್ಕಾರನೇ ನೀವು ಎ ಸಿಲಿ ಕುತ್ಕಂತೀರಿ. ನಾವೆಲ್ಲ ರೈತರ ಮಕ್ಕಳು, ಅವ್ರ ಪರವಾಗಿ ಎಲ್ಲ ನಾವು ಹೋರಾಡ್ಲೇಬೇಕು ವಿದ್ಯಾರ್ಥಿಗಳಾಗೋದ್ರಿಂದ. ರೈತರಿಗೆ ಸರಿಯಾದ ಟೈಮ್ಗೆ ಕೃಷಿ ಆಗಲಿ, ವಿದ್ಯುತ್ ಆಗಲಿ, ನೀರ್ ನೀರಾಗ್ಲಿ ಟೈಮ್ ಟು ಟೈಮ್ಗೆ ಎಲ್ಲ ಒದಗಿಸ್ಬೇಕಂತ ನಿಮ್ ಸರ್ಕಾರಕ್ಕೆ ಮನವಿ ಹೇಳ್ತಿದ್ದೀನಿ.
ಕುಟ್ಟಾಗನು ರೈತ ಕುಟ್ಟಾಗನು ಆಟ ಆಡ್ತಾ ಬಂದಿದ್ದಾರೆ ಸರ್ಕಾರ. ಹಾಗೆ ನಾವು ಇಲ್ಲಿ ಬಂದಿರೋ ಮೂಲ ಉದ್ದೇಶ ಏನಪ್ಪಾ ಅಂತಂದ್ರೆ, ರೈತರು ಬೇಡಿಕೆ ಏನಿಟ್ಟಿದ್ದಾರೆ ಮೂಲ ಬೆಂಬಲ ಕೊಡಿ ಅಂತಂದ್ರೆ ಆ ಬೆಂಬಲ ಕೊಡಬೇಕು. ಕೊಡ್ಲಿಲ್ಲ ಏನೈತೆ ಅಂದ್ರೆ ಮುಂದಿನ ದಿನಮಾನಗಳಲ್ಲಿ ಇದಕ್ಕಿಂತ ದೊಡ್ಡ ಮಟ್ಟಿಗೆ ವಿದ್ಯಾರ್ಥಿ ಇಳಿದು ಗೊತ್ತಿರ್ಲಿ ಸಿದ್ದರಾಮಯ್ಯನವರೇ, ಈಗಿನ ಮುಖ್ಯಮಂತ್ರಿ ನೀವೇನಾಗಿದ್ದೀರಿ? ಬರೇ ನೀವೊಂದು ಕಾಮಗಾರಿಗಳನ್ನು ಒಂದು ಕೆಲಸ ತಿಳಿಬೇಕು. ಹಾಗೇನೆ ರೈತರ ಸತಿನತ್ತು ರೋಡಿಗೆ ಬಂದಿದ್ರೆ ಇಲ್ಲಿ ನಮ್ಮಲ್ಲಿ ಇರುವಂತ ಬಡ ಮತ್ತು ಕುಟುಂಬ ಅಂತ ವಿದ್ಯಾರ್ಥಿಗಳು ಅಷ್ಟೇ ಇರೋದು. ಹಾಗೇನೆ ಇಲ್ಲಿ ಯಾರು ಅದಾನಿ ಮಕ್ಳಿಲ್ಲ, ಅಂಬಾನಿ ಮಕ್ಳಿಲ್ಲ, ಎಲ್ಲ ಇರೋದು ರೈತರ ಮಕ್ಕಳು. ರೈತರ ಮಕ್ಕಳಿಗೆ ಸರಿಯಾದ ರೀತಿಯಿಂದ ರೈತರಿಗೆ ಏನು ಬೆಂಬಲ ಕೊಡ್ಲಿಲ್ಲ ಅಂದ್ರೆ ರೈತರ ಮಕ್ಕಳೆಲ್ಲ ಬೀದಿಗೆ ಬರಬೇಕಾಗುತ್ತೆ. ಹಾಗೇನೆ ನಾನು ಹೇಳೋದು ಒಂದೇನೆ, ರಾಜ್ಯ ಸರ್ಕಾರಕ್ಕೆ ರೈತರು ಏನು ಬೇಡಿಕೆ ಇಟ್ಟಿದ್ದಾರೆ ಆ ಬೇಡಿಕೆನ ಬೇಗ ಈಡೇರಿಸ್ಬೇಕು. ಈಡೇರಿಸ್ಲಿಲ್ಲ ಮುಂದೊಂದ್ ದಿವಸ ಬಹಳ ಎಚ್ಚರಾಗಿರ್ಬೇಕಾಗುತ್ತೆ, ನೀವು ಬಹಳ ಗಂಭೀರವಾಗಿರ್ಬೇಕೆ, ಬಹಳ ಗಂಭೀರವಾಗಿರ್ಬೇಕಾಗತ್ತೆ. ನೇಪಾಳ ಆಗಿದೆ ಇವಾಗ, ನೆಕ್ಸ್ಟ್ ಕರ್ನಾಟಕ ಆಗೋದು ಬೇಡ ಅಂತ ಹೇಳ್ತಾ ಇದ್ದೇನೆ ಈಗಿನ ರಾಜ್ಯ ಸರ್ಕಾರಕ್ಕೆ. ಹಾಗೇನೆ ಇಷ್ಟು ಹೇಳ್ತಾ ಇಲ್ಲೆಲ್ಲ ವಿದ್ಯಾರ್ಥಿಗಳು ಬಂದು ಏನಿದ್ದೀರಿ ತಮ್ಮ ಅನಿಸಿಕೆಗಳನ್ನ ಹೇಳ್ಬೋದು.
ಮಹಾರಾಷ್ಟ್ರ ರಾಜ್ಯದಾಗ ಮೂರ್ ಸಾವಿರದ ಐನೂರ ಐವತ್ತು ಬೆಂಬಲ ಘೋಷಣೆ ಮಾಡ್ಯಾರ. ಮತ್ತೆ ಸ್ಟೇಟ್ ಗೌರ್ಮೆಂಟ್ ಮೂರ್ ಸಾವಿರದ ಐನೂರ ಐವತ್ತು ಘೋಷಣೆ ಮಾಡಿದ್ರು. ರಾಜ್ಯ ಸರ್ಕಾರ ಇನ್ನಾದ್ರೂ ಸ್ಪಂದನೆ ಇಲ್ಲ, ಎಲ್ಲಾದ್ರೂ ಹೋರಾಟ ಮಾಡ್ತಿದ್ರು. ಇನ್ನ ಬೆಳಗಾವಿಯಲ್ಲಿ ಅನೇಕ ವಿದ್ಯಾರ್ಥಿಗಳು ಬೆಂಬಲ ಕೊಟ್ಟಿದ್ದಾರೆ. ಅದಕ್ಕೆ ನಾನು ನಾನು ರಾಯಚೂರು ಡಿಸ್ಟ್ರಿಕ್ಟ್ ಸಿಂಧನೂರು ತಾಲೂಕು, ನಾನು ರೈತನ ಮಗ, ಗದ್ದೆ ಕೊಯ್ದಿದ್ದಂದು ನಾಳೆ ಗದ್ದೆ ಕೊಯ್ದಿದ್ದು ಇಲ್ಲಿ ಬಂದಿದ್ದೆ ನಾನು ಹೋರಾಟಕ್ಕೆ. ಹಾಗೂ ಮತ್ತೆ ಏನ್ ಬೇಡ ರೈತಿಗೆ, ಏನ್ ಬೇಡ, ಸರಿಯಾದ ಟೈಮಿಗೆ ವಿದ್ಯುತ್, ಸರಿಯಾದ ಟೈಮಿಗೆ ಬೆಂಬಲ ಬೆಲೆ, ಸರಿಯಾದ ಟೈಮಿಗೆ ಈ ಮೂರು
ಸರ್ ಸರ್ ಬೆಂಬಲ ಬೆಲೆ ಸರ್. ಕಬ್ಬಿಂದಲ್ಲ, ಇದ್ರದ್ದು ಭತ್ತ ಜೋಳ ಇರ್ಬೇಕು ನೋಡಿ.
ನೀರು, ಮೂರು ಸರಿಯಾದ ಟೈಮಿಗೆ ಕೊಟ್ಟು ಬಿಟ್ರ ಈ ದೇಶಕ್ಕೆ, ಇಡೀ ದೇಶಕ್ಕಾಗಲಿ ಕರ್ನಾಟಕಕ್ಕಾಗಲಿ ಅವರು ಸಾಲ ಕೊಡ್ತಾರೆ.
ಒಂದು ನಾಲ್ಕು ಜನ ಬಂದಾರ ಹುಡುಗರು ಕರ್ಕೊಂಡ್ ಬಂದಾರ.
ಬೇಕೇ ಬೇಕು.